ಶಂಕರ ಮಠದಲ್ಲಿ ಗುರುಪೂರ್ಣಿಮಾ ಆಚರಣೆ. ಭಾರತೀಯ ಸನಾತನ ಗುರು ಪರಂಪರೆ ವಿಶ್ವಕ್ಕೆ ಮಾದರಿಯಾಗಿದೆ: ರಾಘವೇಂದ್ರ ಅಳವಂಡಿಕರ್. ಗಂಗಾವತಿ. ಭಾರತದ ಸನಾತನ ಗುರು ಪರಂಪರೆ ಪ್ರಸ್ತುತ ದಿನಗಳಲ್ಲಿ ವಿಶ್ವಕ್ಕೆ ಮಾದರಿಯಾಗಿದೆ ಎಂದು ಶಂಕರಮಠದ ಹಿರಿಯ ಸದಸ್ಯ ರಾಘವೇಂದ್ರ ಅಳವಂಡಿಕರ್ ಹೇಳಿದರು. ಅವರು ಗುರುವಾರದಂದು ನಗರದ ಶಂಕರಮಠದಲ್ಲಿ ಗುರುಪೂರ್ಣಿಮಾ ಆಚರಣೆಯ ಧರ್ಮಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ಮಹಾಭಾರತವನ್ನ ರಚಿಸಿದ ವೇದವ್ಯಾಸರು ಜನಿಸಿದ ಆಷಾಢ ಮಾಸದ ಹುಣ್ಣಿಮೆಯ ದಿನವನ್ನ ಗುರುಪೂರ್ಣಿಮೆ ಎಂದು ಆಚರಿಸಲಾಗುತ್ತದೆ. ಇದರ ಅರ್ಥ ಗುರುವಿನ ಪೂಜಾ ದಿನವಾಗಿದ್ದು, ಪ್ರಥಮವಾಗಿ ಮಾತೃದೇವೋಭವ, ಪಿತೃದೇವೋಭವ ಹಾಗೂ ಆಚಾರ್ಯೋ ದೇವೋಭವ ಕರೆಯಲಾಗುತ್ತದೆ ಎಂದು ಮಾರ್ಮಿಕವಾಗಿ ತಿಳಿಸಿದರು. ವೇದಾಬಾಯಿ ಬಾಲಕೃಷ್ಣ ದೇಸಾಯಿ ಮಾತನಾಡಿ, ಹರಮುನಿದರು ಗುರು ಕಾಯುವಂತೆ ಗುರುಗಳ ಅನುಗ್ರಹವಿಲ್ಲದೆ ಶಿಷ್ಯ ಏನನ್ನೂ ಸಾಧಿಸಲಾರ. ಇದಕ್ಕೆ ಪೂರಕ ಎಂಬಂತೆ ಗುರು ಶಿಷ್ಯರ ಸಂಬಂಧದ ಬಗ್ಗೆ ಹೇಳುವುದಾದರೆ, ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಒಳಗೊಂಡಂತೆ ಉನ್ನತ ಅಧ್ಯಯನವನ್ನ ಸಾಧನೆ ಮಾಡಲು ಎಲ್ಲಾ ಶಿಷ್ಯರುಗಳಿಗೆ ಸಲ್ಲುತ್ತದೆ. ಒಟ್ಟಾರೆ ಜನ್ಮ ತಾಳಿದ ಪ್ರತಿಯೊಬ್ಬರಿಗೂ ಗುಣಮಟ್ಟದ ಸಂಸ್ಕಾರ ಪಡೆಯಲು ಗುರುಗಳ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ ಎಂದು ಹೇಳಿದರು. ಇದಕ್ಕೂ ಪೂರ್ವದಲ್ಲಿ ಶ್ರೀ ಶಾರದಾದೇವಿ ಸೇರಿದಂತೆ ಪರಿವಾರ ದೇವರುಗಳಿಗೆ ಅಭಿಷೇಕ, ಗುರುಪಾದಕಗಳಿಗೆ ಅರ್ಚಕ ಕುಮಾರ್ ಭಟ್ ರುದ್ರಾಭಿಷೇಕ, ಸ್ತೋತ್ರ ಪಾರಾಯಣ, ಇತರ ಪೂಜಾ ಕಾರ್ಯಕ್ರಮವನ್ನ ನಡೆಸಿದರು. ಸಂಜೆ ಶಾರದಾ ಶಂಕರ ಭಕ್ತ ಭಜನಾ ಮಂಡಳಿ ಹಾಗೂ ಇತರೆ ಭಜನಾ ಮಂಡಳಿಯ ಸದಸ್ಯರಿಂದ ಭಜನೆ ಜರುಗಿದವು. ಈ ಸಂದರ್ಭದಲ್ಲಿ ವಿನಾಯಕ್ ಜೋಶಿ, ಹೊಸಳ್ಳಿ ಭೀಮಾಶಂಕರ್, ಜಗನ್ನಾಥ ಅಳವಂಡಿಕರ್, ನಾಗೇಶ್ ಭಟ್, ವೇಣುಗೋಪಾಲ್, ಶ್ರೀನಿವಾಸ್ ಅಳವಂಡಿ ಇತರರು ಉಪಸ್ಥಿತರಿದ್ದರು.
ಅವರು ಐದನೇ ಸಾಲಿ ಅಂತಿದ್ರು. ಅದು ಎಂಥ ಒಂದು ಶಕ್ತಿಶಾಲಿಯಾದಂಥ ಗುರು ಅಂತ ಹೇಳಿದ್ರೆ, ಈ ಗಂಗಾವತಿಯಲ್ಲಿ ಮೂರು ಕಡೆ ಮಾತ್ರ ಇತ್ತು. ಒಂದು ಪಂಪನಗರದಲ್ಲಿ ಒಂದು, ನೀಲಕಂಠೇಶ್ವರ ಗುಡಿ ಹತ್ರ ಒಂದು, ಜುಲೈ ನಗರದಲ್ಲಿ ಒಂದು. ಅವರು ಏನೇ ಕಲಿಸಲಿ, ಗಣಿತ ಗಣಿತವನ್ನು ಮಾತ್ರ ಪಕ್ಕಾ ಕಲಿಸ್ತಿದ್ರು. ಆ ಒಂದು ಗಣಿತಶಾಸ್ತ್ರವನ್ನು ಕಲಿತಂಥ ಎಷ್ಟೋ ಮಂದಿ ಈಗ ದೊಡ್ಡ ದೊಡ್ಡ ಮನೆ ಕಟ್ಟಿಸಿಕೊಂಡು ಅಡತಿ ಅಂಗಡಿಯಲ್ಲಿ ನಾವು ಕಮಿಷನ್ ಏಜೆನ್ಸಿ ಅಂತ ಇರ್ತೀವಲ್ಲ, ಮೂವತ್ತು ಮೂವತ್ತನೇ ಮಗ್ಗಿ ತನಕ ಬಾಯಿ ಪಟ್ಟು ಬರಲೇಬೇಕು. ಒಂದು ಎರಡು ದಿವಸ ನಮ್ಮನ್ನು ಕಳಿಸಿದ್ರು ನಮ್ಮ ಮನೆಯಲ್ಲಿ, ನಮ್ಗೆ ಸಾಧ್ಯನೇ ಆಗಲಿಲ್ಲ. ಆದ್ರೆ ಅದರಲ್ಲಿ ಕಲ್ತಂಥವ್ರು ಬರೀ ಐದನೇ ಕ್ಲಾಸ್ ಆದಮೇಲೆ ಅವರು ಎರಡು ವರ್ಷ ಮಾತ್ರ ಹೇಳ್ಕೊಡ್ತಿದ್ರು. ಆ ಎರಡು ವರ್ಷದಲ್ಲಿ ಗಣಿತ ಅವ್ರು ಏನು ಇಂಗ್ಲೀಷ್ ಓದಿಲ್ಲ ಏನಿಲ್ಲ ಅಂತ. ಈ ನಮ್ಮ ಗಂಗಾವತಿಯಲ್ಲಿ ಒಂದು ಐದು ನೂರು ಅಂಗಡಿಗಳು ಕಮಿಷನ್ ಏಜೆಂಟ್ ಅವರಲ್ಲಿ ಬರೀ ಐದು ಪೈಸಾ ಐದು ಪೈಸಾ ಹತ್ತು ಪೈಸಾ ಲಾಭಕ್ಕೆ ಬರೀತಕ್ಕಂಥ ಕೆಮಿಷನ್ ಈಗ ದೊಡ್ಡ ದೊಡ್ಡ ಮನೆ ಕಟ್ಸ್ಕೊಂಡು ಅಂತ ಒಂದು ಶಕ್ತಿ ಗುರುವಿನಲ್ಲಿರುತ್ತೆ. ಆ ಅಂಧಕಾರದಿಂದ ಬೆಳಕಿನ ಕಡೆಗೆ, ಕತ್ತಲಿಂದ ಬೆಳಕಿನ ಕಡೆಗೆ ಒಯ್ತಕ್ಕಂಥ ಒಂದು ಅದ್ಭುತ ಶಕ್ತಿ ಅಂತಂದ್ರೆ ಅದು ಗುರು ಮಾತ್ರ. ಆ ಗುರುವಿದೆ, ಗುರುವಿಲ್ಲ ಇದ್ರೆ ನಾವು ಯಾರೂ ಇಲ್ಲಿಲ್ಲ, ಬರೀ ಏನಾಗಿರ್ತಿದ್ವೋ ಗೊತ್ತಿಲ್ಲ. ಗುರು ಹಂತ ಹಂತವಾಗಿ ಗುರುಗಳನ್ನು ನಾವು ಕಾಣ್ತೀವಿ. ಫಸ್ಟ್ನೇ ಗುರು ತಾಯಿ.
ತಾಯಿನೇ ನಮಗೆ ಮೊದಲವಾದಂಥ ಫಸ್ಟ್ ಗುರು ಅಂತಂದ್ರೆ ತಾಯಿ, ತಾಯಿ ತಂದೆ. ಈ ಗುರುಗಳು ಯಾಕಂತ ಹೇಳಿದ್ರೆ ಈ ತಾಯಿಯನ್ನು ನಾವು ನೆನೆಸದೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅದರಂಗೆ ಯಾವುದೇ ಗುರು ನಮಗೆ ಕಲಿಸಿಕೊಟ್ಟಂಥ ಗುರುವನ್ನು ಸಹಿತ ನಾವು ಎಂದೂ ಮರಿಬಾರದು ಅಂತ ಒಂದು ಗುರುವಿನ ಮಹತ್ವ ಇದೆ. ಹಂತ ಹಂತವಾದ ಗುರುಗಳು ಈಗ ತಾಯಿ ತಂದೆ ಫಸ್ಟು, ನಂತರದಲ್ಲಿ ಸ್ಕೂಲಲ್ಲಿ ಹೋಗ್ಬೇಕಾದ್ರೆ ಶಿಕ್ಷಣ ಗುರುಗಳು ಬರ್ತಾರೆ, ನಮ್ಮ ಸಹಪಾಠಿಗಳು ಇರ್ತಾರೆ, ನಮಗೆ ಒಳ್ಳೆಯ ಬುದ್ಧಿಯನ್ನು ಕೊಡ್ತಕ್ಕಂಥ ನಮ್ಮ ಭಾರತೀ ತೀರ್ಥ ಮಹಾಸ್ವಾಮಿಗಳು ಅಥವಾ ನಮ್ಮ ಸಮಾಜದ ಗುರುಗಳು, ಎಲ್ಲರೂ ಗುರುಗಳು ಸಮಾನರೇ. ಎಲ್ಲರೂ ಯಾರು ಹೆಚ್ಚಲ್ಲ, ಯಾರು ಬಂದ ಅಕ್ಷರ ಕಲಿಸಿದ ಸಹಿತ ಅವರಿಗೆ ನಾವು ಗುರುಗಳು ಅಂತ ಕರಿಬೇಕು. ಇವತ್ತಿನ ದಿವಸ ನಾವು ನಮ್ಮ ಭಾರತೀ ತೀರ್ಥ ಮಹಾಸ್ವಾಮಿಗಳ ಎಪ್ಪತ್ತೈದನೇ ವರ್ಧಂತಿ ಮಹೋತ್ಸವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ. ಇದು ನಮಗೆ ಅತ್ಯಂತವಾದಂಥ ಒಂದು ಸಂತೋಷದ ವಿಷಯ. ಈಗ ವೇದವ್ಯಾಸ ವ್ಯಾಸ ಮುನಿಗಳು ಅಂತ ಹೇಳಿದ್ರು. ಈಗ ಗುರು ಅಮ್ಮ ನಮ್ಮ ವೇದ ಹೇಳಿದ್ರು ವೇದವ್ಯಾಸ ವೇದವ್ಯಾಸ ಇವರು ಪರಾಶರ ಮತ್ತು ಸತ್ಯವತಿ ಅಂತಕ್ಕಂಥ ಋಷಿ ದಂಪತಿಗಳಿಗೆ ಜನಿಸಿದಂತೆ. ಇವರ ವೇದವ್ಯಾಸರ ಮೊದಲಿನ ಹೆಸರು ಕೃಷ್ಣ ದ್ವೈ ದ್ವೈಪಾಯನ ಅಂತ. ಇವರು ಕಪ್ಪಗಿದ್ದಂತೆ, ಕರಿ ಕರಿಬಣ್ಣದಾಗಿದ್ದರಿಂದ ಅವರು ಕೃಷ್ಣ ದ್ವೈಪಾಯನ ಅಂತ ಅವರಿಗೆ ಹೆಸರನ್ನು ಕೊಟ್ಟರು. ಈ ಕೃಷ್ಣ ದ್ವೈಪಾಯನರು ಮುಂದೆ ಸ ಸತತ ಅಭ್ಯಾಸ ಮಾಡ್ತಾ ವೇದಾಧ್ಯಾಯಗಳನ್ನು ಮಾಡ್ತಾ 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 ಆ ಗ್ರಂಥ ಕೇವಲ ಒಂದು ಇದ್ದ ಒಂದೇ ಇದ್ದಂಥ ಗ್ರಂಥವನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿದರು ಅಂತ ಹೇಳಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಈ ಥರ ಮಾಡಿದಂಥ ಒಂದು ನಾಲ್ಕು ಶಿಷ್ಯಂದ್ರು ಏನಿದ್ದಾರಲ್ಲ, ಪೈಲ ಅಂತಿದ್ರು, ಪೈಲ, ವೈಶಂಪಾಯನ, ಸಮಂತು, ಜೈಮಿನಿ, ಇದ್ರ ನಾಲ್ಕು ಜನ ಶಿಷ್ಯಂದ್ರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಕಳಿಸಿ ಇಡೀ ಮನುಕುಲಕ್ಕೆ ಅನುಕೂಲ ಆಗಬೇಕು ಎಲ್ಲ.
ಇಂದ ಇಂದಿನವರೆಗೂ ಬರುವಂತಹ ಎಲ್ಲ ಗುರು ಪರಂಪರೆಯನ್ನ ನಾವು ನೆನೆಸ್ತಾ, ಯಾಕೆ ನೆನೆಸ್ಬೇಕು ಅಂದ್ರೆ ಇವತ್ತೇನಾದ್ರೂ ನಾವು ಇಲ್ಲಿ ಅಖಂಡ ಹಿಂದೂ ಒಂದು ಇದರಲ್ಲಿ ನಾವು ಆ, ಈ ಒಂದು ಸ್ಥಾನವನ್ನು ಪಡ್ಕೊಂಡಿದ್ದೀವಿ ಅಂದ್ರೆ ಈ ಎಲ್ಲ ಗುರುಗಳನ್ನ ನಾವು ನಮ್ಮ ಮನಸ್ಸಿನಲ್ಲಿ ನೆನೆಸ್ಬೇಕು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡ್ರಿ, ಗುರುವಿಗೆ ಎಂಥ ಸ್ಥಾನ ಅದ ಅಂದ್ರ ತ್ರಿಮೂರ್ತಿ ಸ್ವರೂಪರಾದಂಥ ಶಿವ, ವಿಷ್ಣು, ಬ್ರಹ್ಮ ಇವೆಲ್ಲರ ತ್ರಿಮೂರ್ತಿ ಸ್ವರೂಪವನ್ನ ನಾವು ಒಬ್ಬ ಗುರುವಿನಲ್ಲಿ ಕಾಣ್ತೀವಿ. ಆ ಗುರು ಯಾರು ಅಂತಂದ್ರೆ ನಾವು ದತ್ತಾತ್ರೇಯ ಮಹಾರಾಜರು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವೆಲ್ಲವೂ ನಾವು ನೆನೆಸ್ಕೊಳ್ಳೋದು ಮುಖ್ಯ. ಯಾಕಪ್ಪ ಅಂದ್ರೆ ಈ ಸನಾತನ ಧರ್ಮದ ಉಳಿವಿಗಾಗಿ ಇವೆಲ್ಲ ನಮ್ಮನ್ನ ಬುನಾದಿ ಹಂತದಿಂದಲೂ ಅದನ್ನ ಇಲ್ಲಿವರೆಗೂ ಉಳಿಸ್ಕೊಂಡ್ ಬರ್ಬೇಕಾದ್ರೆ ಅವರು ಪಟ್ಟಂತಹ ಶ್ರಮಗಳು, ನಮಗೆ ಕೊಟ್ಟಂತಹ ಕಾಣಿಕೆಗಳು, ಅವ್ರು ಪಟ್ಟ ಶ್ರಮ ಕೊಟ್ಟ ಕಾಣಿಕೆ ಇಂದಿನವರೆಗೂ ನಮಗೆ ಉಳಿದಿದ್ದಾವೆ. ಈಗ ಗುರು ಎನ್ನುವಂತಹ ಮುಖ್ಯವಾದ ಒಂದು ಅರ್ಥ ನಾವು ಹೇಳ್ಬೇಕಂದ್ರೆ ಸಂಸ್ಕೃತದಲ್ಲಿ ಗು ಎಂದರೆ ಅಂಧಕಾರ, ಅಜ್ಞಾನ, ಅನ್ಯಾಯ, ಅಧರ್ಮ, ಇವೆಲ್ಲ ಏನು ಮೈನಸ್ ಪಾಯಿಂಟ್ಗಳು ಬರ್ತಾವಲ್ಲ ಅದು ಎಲ್ಲ ಗು. ಗು ಅಂದ್ರೆ ಏನಪ್ಪಾ ಅಂದ್ರೆ ಅವನ್ನೆಲ್ಲ ತೊಡೆದು ಹಾಕೋದು, ಅಜ್ಞಾನವನ್ನ ತೊಡೆದು ಹಾಕೋದು, ಅಜ್ಞಾನ ಅಂದ್ರೆ ಕೇವಲ ಅಂಧಕಾರ ಅಂದ್ರೆ ಕುರುಡು ಅಂತ ಅಷ್ಟೇ ಅಲ್ಲ, ಅಜ್ಞಾನ ಅಂದ್ರೆ ಜ್ಞಾನ ಇಲ್ಲ, ಜ್ಞಾನ ಮತ್ತು ಕುರುಡು ಅಷ್ಟೇ ಸಂಬಂಧ ಅಲ್ಲ. ಅನ್ಯಾಯ, ಅಧರ್ಮ, ಅನೀತಿ ಇವೆಲ್ಲವೂ ಕೂಡ ಗುರುವಿನಿಂದ ಕಳೆಯಲ್ಪಡುವಂತಹ ಅಂಶಗಳು. ಅವು ಯಾವಾಗ ನಮ್ಮಿಂದ ತೊಳೆದು ಹೋಗ್ತಾವೋ ನಮಗೆ ಸಿಗುವಂತ ಮಾರ್ಗ ಯಾವುದಪ್ಪ ಅಂದ್ರೆ ಮುಕ್ತಿ. ಮುಕ್ತಿ ಅಂದ್ರೆ ಒಂದು ಗುರು ನಮಗೆ ಏನ್ ಮಾಡ್ತಾನೆ, ನಮ್ಮ ತಾಯಿ ಒಂದು ಜೀವವನ್ನ ಸೃಷ್ಟಿ ಮಾಡ್ತಾಳೆ, ಜೀವವನ್ನ ಕೊಡ್ತಾಳ. ಒಂಬತ್ತು ತಿಂಗಳು ತನ್ನ ಗರ್ಭದಲ್ಲಿ ಹೆತ್ತು ಆ ಒಂದು ಆ ಜೀವವನ್ನ ಆಕಿ ಕೊಟ್ರೆ ಇಡೀ ನಮ್ಮ ಜೀವನವನ್ನ ರೂಪಿಸೋ ಗುರು ಹಾಗೂ ನಮ್ಮ ಕಷ್ಟದಲ್ಲಿ ಕೈ ಹಿಡಿದು ಎತ್ತುವಂತವ್ರು ಗುರು ಅಂತ ಹೇಳಿದ್ವಿ. ಆದ್ರೆ ಇದು ಮಹತ್ವವಾದ ಒಂದು ದಿನ ಏನಪ್ಪಾ ಅಂದ್ರೆ ಗುರುಪೂರ್ಣೆ ಅನ್ನುವಂಥ ಮಹತ್ವ ಇವತ್ತು ನಮ್ಮ ಒಂದು ಸನಾತನ ಧರ್ಮದ ಕೃತಯುಗದಿಂದ ಹಿಡಿದು ಈ ಕಲಿಯುಗದವರೆಗೂ ನಾವು ನಡಿಬೇಕಾದಂತಹ ಹಾದಿಯನ್ನ ತೋರಿಸಿಕೊಟ್ಟಂತಹ ಪರಮೇಶ್ವರಿ ಗುರು ಯಾರಪ್ಪ ಅಂದ್ರೆ ಗುರು ವೇದವ್ಯಾಸರು. ಈ ವೇದವ್ಯಾಸರು ಈಗ ನಾವು ಸಪ್ತ ಚಿರಂಜೀವಿಗಳಲ್ಲಿ ವೇದವ್ಯಾಸರು ಒಬ್ರು ಕೂಡ ಅಂತ ಹೇಳ್ತೀವಿ. ಅವರು ಇನ್ನೂ ಬದರಿಕಾಶ್ರಮದಲ್ಲಿ ಇದ್ದಾರೆ ಎನ್ನುವಂಥ ಭಾವನೆ ನಮ್ಮ ಸನಾತನ ಹಿಂದೂ ಧರ್ಮದ ಎಲ್ಲಾ ಒಂದು ಧಾರ್ಮಿಕ ಮನೋಭಾವನೆಯಲ್ಲಿ ತುಂಬಿದೆ. ಇಲ್ಲಿ ಅವ್ರನ್ನ ಬಿಟ್ರೆ ನಾವು ಮತ್ತೆ ಎಲ್ಲಿಗೆ ಬರ್ತೀವಪ್ಪ ಅಂದ್ರೆ ಶಂಕರಾಚಾರ್ಯರ ಹತ್ರ ಬರ್ತೀವಿ. ಶಂಕರಾಚಾರ್ಯರು ಒಂದ್ ಮಾತು ಹೇಳ್ತಾರ, ಗುರು ಅಂದ್ರೆ ಏನು, ವಿದ್ಯೆ ಅಂದ್ರೆ ಏನು? ವಿದ್ಯೆ ಅನ್ನೋದು ಏನಪ್ಪಾ ಅಂದ್ರ ಸಾ ವಿದ್ಯಾ ಯಾ ಮುಕ್ತಿ. ಯಾವುದು ನಮಗೆ ಮುಕ್ತಿಗೆ ಮಾರ್ಗವನ್ನು ತೋರಿಸ್ತದೋ ಅದು ನಿಜವಾದ ವಿದ್ಯೆ. ಅಂದ್ರೆ ಮುಕ್ತಿಗೆ ಮಾರ್ಗ ತೋರಿಸ್ಬೇಕಾದ್ರೆ ನಾವೀಗ ವಿಜ್ಞಾನ ಓದಿದ್ವಿ, ಸಮಾಜ ಓದಿದ್ವಿ, ಗಣಿತ ಓದಿದ್ವಿ, ಎಲ್ಲ ಓದಿದ್ವಿ ಅಂದ್ರ ಅದು ನಮಗೇನಪ್ಪಾ ಅಂದ್ರೆ ಒಂದು ಸರ್ಟಿಫಿಕೇಟ್ ಕೊಡ್ತದ, ಒಂದು ಜೀವನಕ್ಕೆ ಮಾರ್ಗವನ್ನ ಕೊಡ್ತದ. ಆದರೆ ನಮಗೆ ಮುಕ್ತಿಯ ಮಾರ್ಗ ಬೇಕು ಅಂದ್ರೆ ಗುರುಗಳ ಆಶೀರ್ವಾದ, ಗುರುಗಳ ಭಜನೆ, ಗುರುಗಳು ನೀಡಿದಂತಹ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೋದಾಗ ಮಾತ್ರ ಏನಾಗ್ತದಪ್ಪ ಅಂದ್ರೆ ನಮಗೆ ಮುಕ್ತಿ ಸಿಗ್ಲಿಕ್ಕ ಸಾಧ್ಯ ಆಗ್ತದ. ಒಂದು ಸಲ ಅಮೇರಿಕಕ್ಕ ಆ, ವಿವೇಕಾನಂದ ಹೋಗಿದ್ರಂತ. ವಿವೇಕಾನಂದರು ಹೋದಾಗ ಭರತ ಖಂಡ ಪ್ರಪಂಚದಲ್ಲಿ ಇಷ್ಟೊಂದು ಅದ್ಭುತ ಖಂಡವಾಗಿರ್ಲಿಕ್ಕೆ, ಹಿಂದೂ ಧರ್ಮ ಇಷ್ಟೊಂದು ಶಕ್ತಿಶಾಲಿಯಾಗಿರ್ಲಿಕ್ಕೆ ಕಾರಣ ಏನು ಅಂತ ಕೇಳಿದಾಗ ವಿವೇಕಾನಂದರು ಒಂದೇ ಮಾತು ಹೇಳಿದ್ರಂತ.